ಎಲ್ರಿಗೂ ನಮಸ್ಕಾರ. ಅಂಧ ಕವಿಗಳ ಕವಿತಾ ವಾಚನ ಭಾಗ ಹದಿನೈದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಮಲ್ಲಿಕಾರ್ಜುನ್ ಲಾದ್ಕರ್ ಅವರ ಒಂದು ಕವಿತೆ ಹೆಣ್ಣೇ ನೀ ಕಣ್ಣಾಗಿ ಬಾ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಹೆಣ್ಣೇ ನೀ ಕಣ್ಣಾಗಿ ಬಾ, ಕವನದ ಶೀರ್ಷಿಕೆ ಹೆಣ್ಣೇ ನೀ ಕಣ್ಣಾಗಿ ಬಾ. ಹಕ್ಕಿಯಂತೆ ಹಾರಾಡುತ್ತ ಹರ್ಷದಿ ತೇಲಾಡುತ್ತ ಹಸನ ಮೊಗದಿಂದಿಳಿದು ಬಾರೆ ಹವ್ಯಾಸಿ ಹೆಣ್ಣೆ ಓ ನನ್ನ ಕಣ್ಣೆ. ಹಸುಳೆಗಾಗಿ ಹವಣಿಸುತ್ತ ಹಾಡೊಂದನು ಹಾಡುತ್ತ ಹಾಲ್ ಕೊಡಲು ಹಸುವಾಗಿ ಬಾರೆ ಹುರಿದುಂಬಿಸುವ ಹೆಣ್ಣೆ ಓ ನನ್ನ ಕಣ್ಣೆ. ಹೂವಿನಂತೆ ಪರಿಮಳ ಬೀರುತ್ತ ಹುಣಸಿಯಂತೆ ನೆರಳು ಕೊಡುತ್ತ ಹೆಣ್ಣು ಹುಲಿಯಾಗಿ ಸೌಮ್ಯದಿ ಬಾರೆ ಹೆಸರುವಾಸಿ ಹೆಣ್ಣೆ ಓ ನನ್ನ ಕಣ್ಣೆ. ಹಡೆದವ್ವನಂತೆ ಹಾರೈಸುತ್ತ ಹಡಗಿನಂತೆ ಭಾರ ಹೊರುತ್ತ ಹೊನ್ನು ಬೆಳೆಯುವ ಹೊರ ಹೊಲವಾಗಿ ಬಾರೆ ಹಂಬಲದ ಹೆಣ್ಣೆ ಓ ನನ್ನ ಕಣ್ಣೆ. ಹವಳ ಮುತ್ತಿನಂತೆ ಮಿಂಚುತ ಹೊಳೆಯ ತಳದಿಂದಲೇ ಹೊಳೆಯುತ್ತ ಹನುಮ ಹಾರಿದಂತೆ ಹಾರುತ ಬಾರೆ ಹುರುಪಿನ ಹೆಣ್ಣೆ ಓ ನನ್ನ ಕಣ್ಣೆ. ಹಾವಿನಂತೆ ಹೆಡೆ ಬಿಚ್ಚಿ ಆಡುತ್ತ ಹಾದಿಗರ ಮನ ಸೆಳೆಯುತ್ತ ಹಳ್ಳಿಯ ಸಂಪ್ರದಾಯಸ್ಥಳಾಗಿ ಬಾರೆ ಹೆಣತನದ ಹೆಣ್ಣೆ ಓ ನನ್ನ ಕಣ್ಣೆ. ಇಲ್ಲಿ ಕವಿ ಒಬ್ಬ ಹೆಣ್ಣನ್ನು, ಹೆಣ್ಣು ಮಗಳನ್ನು ವಿವಿಧ ರೂಪದಲ್ಲಿ ನೀನು ಬರಬೇಕು ಅನ್ನುವ ಆಸೆಯನ್ನು, ಅಂದರೆ ಬದುಕಿನಲ್ಲಿ ಬರಬೇಕು ಅನ್ನುವ ಆಶಯವನ್ನು ಇಟ್ಕೊಂಡು ಬರೆದ ರೀತಿಯ ಭಾವವನ್ನು ಕಾಣ್ತೇವೆ. ಇದು ಚೌಪದಿ ಅಂದರೆ ಕಂದ ಪದ್ಯದ ರೀತಿಯಲ್ಲಿಯೇ ಬರೆದಂಥ ಒಂದು ಕವಿತೆ. ಹಾಗೆ ಈ ಕವಿತೆಯ ಕೊನೆಯ ಸಾಲುಗಳನ್ನು ನಾವು ಗಮನಿಸಬೇಕು. ಅವರು ಒಟ್ಟು ಆರು ಚೌಪದಿಗಳಲ್ಲಿ, ಅಂದರೆ ಆರು ಕಂದ ಪದ್ಯಗಳಲ್ಲಿ ಈ ಕವಿತೆಯನ್ನು ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಪ್ರತಿಯೊಂದು ಕಂದ ಪದ್ಯದ ಕೊನೆಗೆ ಅವರು ಆ ಹೆಣ್ಣನ್ನು ಸೂಚಿಸುವ, ಹೆಸರಿಸುವ ರೀತಿ ಸ್ವಲ್ಪ ಭಿನ್ನವಾಗಿದೆ ಅನ್ನುವಂಥದ್ದು. ಹವ್ಯಾಸಿ ಹೆಣ್ಣೆ ಓ ನನ್ನ ಕಣ್ಣೆ, ಹಾಗೆ ಹುರಿದುಂಬಿಸುವ ಹೆಣ್ಣೆ ಓ ನನ್ನ ಕಣ್ಣೆ, ಹೆಸರುವಾಸಿ ಹೆಣ್ಣೆ ಓ ನನ್ನ ಕಣ್ಣೆ, ಹಂಬಲದ ಹೆಣ್ಣೆ ಓ ನನ್ನ ಕಣ್ಣೆ, ಹುರುಪಿನ ಹೆಣ್ಣೆ ಓ ನನ್ನ ಕಣ್ಣೆ, ಹೆಣ್ತನದ ಹೆಣ್ಣೆ ಓ ನನ್ನ ಕಣ್ಣೆ. ಹೀಗೆ ಆ ಹೆಣ್ಣಿನ ವಿವಿಧ ಮುಖಗಳನ್ನು ಅವರು ಪದ್ಯದ ಕೊನೆಯ ಸಾಲಿನಲ್ಲಿ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗೆ ಹೆಣ್ಣೆ ಓ ನನ್ನ ಕಣ್ಣೆ, ನೀನು ನನ್ನ ಕಣ್ಣು ಅನ್ನೋದನ್ನು ಇಲ್ಲಿ ಒತ್ತಿ ಒತ್ತಿ ಹೇಳೋದನ್ನು, ಮತ್ತೆ ಮತ್ತೆ ಹೇಳೋದನ್ನು, ಪುನರಾವರ್ತನೆಯಾಗೋದನ್ನು ಕಾಣ್ತೀವಿ ಅಂತಕ್ಕಂಥದ್ದು. ಸಹಜವಾಗಿಯೇ ಹಕ್ಕಿಯಂತೆ ಹಾರ್ಕೊಂಡು ಬಾ ಅನ್ನುವಂಥದ್ದು, ತೇಲಾಡ್ಕೊಂಡು ಬಾ ಅನ್ನುವಂಥದ್ದು, ಮನುಷ್ಯನ ವಿವಿಧ ಭಾವನೆಗಳ ಸೆಳವಿನಲ್ಲಿ, ಸೆಳೆತದಲ್ಲಿ ಹೊಳೆದ ಹೊಳವುಗಳನ್ನು ಅಕ್ಷರ ರೂಪದಲ್ಲಿ ಸಹಜವಾಗಿ ಬರಹಗಾರ ಕಟ್ಟಿಕೊಡ್ತಾರೆ. ನೀನು ವಿವಿಧ ರೀತಿಯಾಗಿ ಹಾಡ್ಕೊಂಡು ಬಾ ಅನ್ನುವಂಥದ್ದು, ಹಸುವಾಗಿ ಬಾ ಅನ್ನುವಂಥದ್ದು, ಹಾಗೆ ಪರಿ ಹೂವಿನ ಪರಿಮಳ ಬೀರ್ಕೊಂಡು ಬಾ ಅನ್ನುವಂಥದ್ದು, ನೆರಳು ಕೊಡ್ತಾ ಬಾ ಅನ್ನುವಂಥದ್ದು, ಹುಲಿಯಾಗಿ ಬಾ ಅನ್ನುವಂಥದ್ದು, ಹಡಗಿನ ರೀತಿ ಭಾರ ಹೊರು ಅನ್ನುವಂಥದ್ದು, ಹಡೆದ ತಾಯಿಯ ರೀತಿ ಹಾರೈಸಿಕೊಂಡು ಬಾ ಅನ್ನುವಂಥದ್ದು, ಹೊನ್ನು ಬೆಳೆಯುವ ಹೊಲವಾಗಿ ಬಾ ಅನ್ನುವಂಥದ್ದು, ಹವಳ ಮುತ್ತಿನ ರೀತಿ ಮಿಂಚುತ್ತಾ ಬಾ ಅನ್ನುವಂಥದ್ದು, ಹನುಮನ ರೀತಿ ಹಾರ್ಕೊಂಡು ಬಾ ಅನ್ನುವಂಥದ್ದು, ಹಾವಿನ ರೀತಿ ಹೆಡೆ ಬಿಚ್ಚಿ ಹಾರ್ಕೊಂಡು ಬಾ ಅನ್ನುವಂಥದ್ದು, ಹಳ್ಳಿಯ ಸಂಪ್ರದಾಯಸ್ಥ ಹುಡುಗಿಯಾಗಿ ಬಾ ಅನ್ನುವಂಥ, ಹೀಗೆ ಕವಿ ತನ್ನ ವಿವಿಧ ಭಾವನೆಗಳನ್ನು ಈ ಕವಿತೆಯಲ್ಲಿ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು. ಓ ನನ್ನ ಹೆಣ್ಣೆ ಓ ನನ್ನ ಕಣ್ಣೆ, ಹೆಣ್ತನದ ಹೆಣ್ಣೆ ಓ ನನ್ನ ಕಣ್ಣೆ ಅನ್ನುವಂಥದ್ದು ಪ್ರತಿ ಕಂದ ಪದ್ಯದ ಕೊನೆಯ ಸಾಲಿನಲ್ಲಿ ಹೆಣ್ಣಿನ ಒಂದು ವಿವಿಧ ಮುಖವ ಮುಖಗಳನ್ನು ಕಟ್ಟಿಕೊಡೋದ್ರ ಜೊತೆಗೆ ಹೆಣ್ಣನ್ನು ತನ್ನ ಕಣ್ಣಾಗಿ, ಅಂದರೆ ಒಂದು ಕಣ್ಣು ಅನ್ನುವಂಥದ್ದು. ಒಂದು ಕಣ್ಣು ಮನುಷ್ಯನ ಗಂಡಿಗೆ, ಸಹಜವಾಗಿ ಗಂಡು ಹೆಣ್ಣಿಗೆ ಎರಡು ಕಣ್ಣುಗಳು ಭೌತಿಕವಾಗಿ ಇರೋದು. ಆದರೆ ಒಂದು ಕಣ್ಣು ನಾನು ಅನ್ನೋದಿದ್ರೆ ಇನ್ನೊಂದು ಕಣ್ಣು ನೀನು ಅನ್ನುವಂಥ ಜೊತೆ ಗಾತಿಗೆ ಹೇಳುವ ರೀತಿಯಲ್ಲಿ, ಅದೇ ವಯಸ್ಸ ವರ್ಷ ಹೆಣ್ಣಿಗೂ ಕೂಡ ಒಂದು ಕಣ್ಣು ಹೆಣ್ಣು ತಾನು ಅನ್ನೋದನ್ನು ಇನ್ನೊಂದು ಕಣ್ಣು ತನ್ನ ಜೊತೆಗಾರನಾದ ಗಂಡು ಅನ್ನುವ ಅರ್ಥದಲ್ಲಿ, ಹೀಗೆ ಹೆಣ್ಣು ನನ್ನ ಕಣ್ಣು ಅನ್ನುವ ಅರ್ಥದಲ್ಲಿ ಮತ್ತು ವಿವಿಧ ರೀತಿಯಲ್ಲಿ ಅವಳು ತನ್ನ ಬದುಕಿನಲ್ಲಿ ಬರಬೇಕು ಅನ್ನುವ ಆಶಯವನ್ನು ಕವಿ ಈ ಕವಿತೆಯಲ್ಲಿ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಒಂದು ಒಳ್ಳೆಯ ಪ್ರಯತ್ನ.
ಬ ಉಪಮೆ, ಉಪಮಾನ, ಉಪಮೇಯಗಳನ್ನು ಬಳಸಿ ಬರೆದಿರ್ತಕ್ಕಂಥದ್ದನ್ನು ಕಾಣಬಹುದು ಅನ್ನುವಂಥದ್ದು. ಇನ್ನೂ ಹೆಚ್ಚಿನ ಓದು ಆದರೆ ಇನ್ನೂ ಉತ್ತಮವಾದ ಕವಿತೆ ಬರೀಬಹುದು. ಮತ್ತು ಇದನ್ನು ಒಂದು ಒಳ್ಳೆಯ ಕವಿತೆನೇ. ಇನ್ನೂ ಇದು ಇನ್ನೂ ಹೆಚ್ಚಿನ ಇನ್ನೂ ಇದಕ್ಕಿಂತಲೂ ಉತ್ಕೃಷ್ಟ ಕವಿತೆ ಬರೆಯುವುದಕ್ಕೆ ಕವಿಗಳೆಲ್ಲರೂ ಪ್ರಯತ್ನಿಸಲಿ, ಕಾವ್ಯ ಓದು ಹೆಚ್ಚಾಗಲಿ, ಪ್ರಯತ್ನ ಮುಂದುವರಿಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.